ನೋಡಿ, ಇಡ್ಲಿಗೆ ಸಾಂಬಾರು ಮಾಡ್ತೀವಲ್ವ, ಅದಕ್ಕೆ sambar pudi ಮಾಡ್ತಿರೋದು. ತುಂಬ ದಿನದಿಂದ ಕೇಳ್ತಾನೇ ಇದ್ದರು, ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೋಸ್ಕರ 2 ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ. ಎಲ್ಲ ಇದೇ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ನೀವು ಯಾವ ಸ್ಪೂನಲ್ಲಿ ಹಾಕಿದರೆ ಅದೇ ಸ್ಪೂನಲ್ಲೇ ಒಂದೇ ಅಳತೆ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಫುಲ್ ರುಚಿಯಾಗಿರುತ್ತೆ. ಈ ಕಡಲೆಬೇಳೆನೂ 2 ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ಧನಿಯಾ, ಈ ಹಸಿ ಧನಿಯಾನೇ, ಅದನ್ನೂ 2 ಸ್ಪೂನ್ ಹಾಕ್ಕೊಳ್ಳಿ. ಇದು 2 ಸ್ಪೂನ್ ಹಾಕ್ಕೊಂಡು ಜೀರಿಗೆ ಅರ್ಧ ಸ್ಪೂನ್, ಅದರಲ್ಲೇ ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಕಾಳು ಮೆಣಸು 1/4 ಸ್ಪೂನ್ ಹಾಕ್ಕೊಳ್ಳಿ. ಇದು ನೋಡಿ, ನಾನು ಟೆಕ್ಸ್ಟ್ ಬರೆದಿದ್ದೀನಿ, ಅದು ಸ್ವಲ್ಪ ಮಿಸ್ ಮಿಸ್ ಆಗಿದೆ, ಹೊಸ್ದಾಗಿ ಕಲಿತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಹೇಳ್ತಾನೂ ಇರ್ತೀನಲ್ವ, ನಾನು ಹೇಳೋದು ಕೇಳಿಸ್ಕೊಳ್ಳಿ, ಅಲ್ಲಿ ಬರ್ದಿರೋ ಕಡೆ ನೋಡ್ಕೊಳ್ಳಿ. ಇವಾಗ ನಾನು ನೋಡಿ ಬ್ಯಾಡಗಿ, ಗುಂಟೂರು, ಮಣಿಕಟ್ಟು 3 ಮೆಣಸಿನ್ಕಾಯಿಗಳು ಒಂದೊಂದು ಸೈಡಿಗೆ ಅದೇ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಏನಕ್ಕಾದ್ರು ಬೇಕಾದ್ರೆ ಒಂದು ಬಾಕ್ಸ್ ತೆಗೆದ್ರೆ ಸಾಕು, 3 ಸಿಗ್ತವೆ. ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಮಣಿಕಟ್ಟು ಒಂದು 6-7, ಗುಂಟೂರು, ಇಷ್ಟೂ ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಈ ಕರಿಬೇವು ಒಂದು ಕಡ್ಡಿ ಹಾಕ್ಕೊಂಡು ಇವಾಗ ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಫಸ್ಟು ಎಣ್ಣೆ ಹಾಕ್ಕೊಂಡು ಇಂಗು ಹಾಲಿಂಗು ಇರುತ್ತೆ, ಅದನ್ನು ನೀವು ಯಾವ್ದು ಯೂಸ್ ಮಾಡ್ತಿದ್ರೆ ಅದು ಹಾಕ್ಕೊಳ್ಳಿ, ಪರವಾಗಿಲ್ಲ. ಗಟ್ಟಿ ಇಂಗು ಇರುತ್ತೆ, ಹಾಲಿಂಗು ಇರುತ್ತೆ, LG ಇರುತ್ತೆ, ಈ ಪೌಡ್ರ್ ಇಂಗುನೂ ಇರುತ್ತೆ. ನನ್ನ ಹತ್ರ ಪೌಡ್ರ್ ಇಂಗು ಇದೆ, ಅದು ಹಾಕ್ತಾಯಿದ್ದೀನಿ. ಆ ಬಿಸಿ ಎಣ್ಣೆ ಒಳಗೆ ಅದು ಹಾಕ್ಬಿಟ್ರೆ ಅದು ಘಮ ಇದಾಗುತ್ತೆ. ಈ ಬೇಳೆಗಳೆಲ್ಲ ಫ್ರೈ ಮಾಡುವಾಗ ಎಲ್ಲ ಅಂಟ್ಕೊಂಡು ತುಂಬ ರುಚಿ ಬರುತ್ತೆ sambar pudi. ಇವಾಗ ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಹೆಚ್ಚು ಕಮ್ಮಿ ಆಗುತ್ತಷ್ಟೇ. ಅದು ಹೈ ಫ್ಲೇಮಲ್ಲಿಟ್ಟರೆ ಮೇಲ್ಮೇಲೆ ಮಾತ್ರ ಕಲರ್ ಬಂದುಬಿಡುತ್ತೆ, ಒಳಗೆಲ್ಲ ಹಂಗೆ ಇರುತ್ತೆ. ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಮಾಡ್ಕೊಳ್ಳಿ. ಅದೊಂದು ಮುಕ್ಕಾಲು ಆದಾಗ ಈ ಧನಿಯಾ ಮೆಣಸಿನ್ಕಾಯಿಗಳೂ ಹಾಕ್ಬಿಡಿ. ಅದರಲ್ಲಿ ಬೇರೆ ತೆಗೆದು ತೆಗೆದು ಏನು ಹಾಕೋದು ಬೇಡ, ಅದರಲ್ಲೇ ಹಾಕ್ಬಿಡಿ. ಇವಾಗ ಕರಿಬೇವನ್ನು ಹಾಕ್ಬಿಟ್ರೆ ಈ ಬಿಸಿಗೇ ಎಲ್ಲ ಅದು ಕ್ರಿಸ್ಪಿ ಆಗಿಬಿಡುತ್ತೆ. ಎಷ್ಟು ಕ್ರಿಸ್ಪಿ ಆಗುತ್ತೋ ತೋರಿಸ್ತೀನಿ ರೀ, ಅದನ್ನು ಇವಾಗ ಇಸ್ಕಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಕಲರ್ ಬರಬೇಕು, ಪರ್ಫೆಕ್ಟಾಗಿದೆ ಇದು. ಕಾಳು ಮೆಣಸು, ಜೀರಿಗೆ ಸಿಂಪಲ್ಲು, ಫುಲ್ಲು ರುಚಿ ಇರುತ್ತೆ. ಈ ಸೇಮ್ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ. ಈ ಪುಡಿ ನಂಗೆ 2 ಟೈಮ್ಗಾಗುತ್ತೆ, 4 ಜನ ಇದ್ದರೆ 2 ಟೈಮ್ಗಾಗುತ್ತೆ. ನೋಡಿ, ಸ್ಟವ್ ಆರಿಸ್ಬಿಟ್ಟು ಅರಿಶಿನ ಒಂದು 1/4 ಸ್ಪೂನ್ ಅಷ್ಟು ಹಾಕಿ ಮಿಕ್ಸ್ ಮಾಡಿ ತಣ್ಣಗಾಗೋಕೆ ಬಿಟ್ಬಿಡಿ. ಈ ಅರಿಶಿನದ್ದು ಅಷ್ಟೇ, ಇದ್ರ ಫ್ಲೇವರು ಗೊತ್ತಲ್ಲ, ಕೆಲವ್ರಿಗೆ ಜಾಸ್ತಿ ಅರಿಶಿನ ಆದರೆ ನಾಲಿಗೆ ಒಂಥರ ಆಗುತ್ತೆ ಅಂತಾರೆ. ಆದರೆ ಅರಿಶಿನ ನನಗಿಷ್ಟ, ಜಾಸ್ತಿನೇ ಯೂಸ್ ಮಾಡ್ತೀನಿ. ಇದು ರುಚಿ ತಿಳ್ಕೊಂಬಿಟ್ರೆ ಇದು ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ ಕರಿಬೇವು, ಮೆಣಸಿನ್ಕಾಯಿ ಅಷ್ಟೇ ನೋಡಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕಷ್ಟೇ, ರುಚಿನೂ ಅಷ್ಟೇ ಹೆಚ್ಚುತ್ತೆ. ಇವಾಗ ಮಿಕ್ಸಿಲಿ ಹಾಕ್ಕೊಂಬಿಟ್ಟು ತರ್ತರಿಯಾಗಿ ಹಾಕ್ಕೊಳ್ಳಿ. ಒಂದು ರವೆ ಇರುತ್ತಲ್ಲ, ಉಪ್ಪಿಟ್ಟು ರವೆ, ಅಷ್ಟು ತರ್ತರಿ ಇರಬೇಕು.
ನೋಡಿ, ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಬಿಡಿ ಒಂದು ಬಾಟ್ಲೊಳಗೆ ಹಾಕಿ. ಏನು ಚೆನ್ನಾಗಿರುತ್ತೆ ಅದು. ಫ್ರೆಶ್ಶಾಗಿ ಮಾಡಿಬಿಟ್ಟು ಸಾಂಬಾರು ಮಾಡಿದಾಗಂತೂ ಇನ್ನೂ ಚೆನ್ನಾಗಿರುತ್ತೆ. ಅವಾಗ ಇನ್ನೂ ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡಬೇಕು, ಅಷ್ಟು ಖರ್ಚಾಗೋಗುತ್ತೆ. ನಮ್ಮ ಮನೆಯಲ್ಲಂತೂ ದೊಡ್ಡ ಬಟ್ಲು ಮಾಡ್ತೀನಿ 4 ಜನಕ್ಕೇ, ಎಲ್ರಿಗೂ ಇಷ್ಟ ಸಾಂಬಾರು, ಎಲ್ಲರೂ ಚೆನ್ನಾಗಿ ಹಾಕ್ಕೊಂಡು ತಿಂತೀವಿ. ಇದು ನೋಡಿ, ಇದು ನಾನು ಏನು ಅಕ್ಕಿ ಎಲ್ಲ ಹಾಕೋದು ಸುಮಾರು ವೀಡಿಯೋಗಳಿದೆ, ಅದಕ್ಕೆ ತೋರಿಸಿಲ್ಲ. 3 ಲೋಟ ಇಡ್ಲಿ ಅಕ್ಕಿ ಸೇಲಮ್ದು, ಒಂದು ಅರ್ಧ ಲೋಟ ದೋಸೆ ಅಕ್ಕಿ, ಮತ್ತು 1 ಲೋಟ ಉದ್ದಿನಬೇಳೆ, ಅರ್ಧ ಲೋಟ ಅವಲಕ್ಕಿ, ಕಾಲು ಲೋಟ ಸಬ್ಬಕ್ಕಿ, ಇಷ್ಟು ಹಾಕಿದ್ದೀನಿ ನೋಡಿ, ಬರ್ದಿದ್ದೀನಿ ನೋಡ್ಕೊಳ್ಳಿ. ಈ ತರಕಾರಿ ಎಲ್ಲ ಬೇಯಿಸ್ಬಿಟ್ಟು ನಮ್ಗೆ ಸಾಂಬಾರ್ಗೆ ಏನು ಬೇಕೋ ಬೇಳೆ ತರಕಾರಿ ಬೇಯಿಸ್ಬಿಟ್ಟು ನಾನು ಮಾಡಿರೋ ಸಾಂಬಾರು ಪುಡಿ ಒಂದು ಬೌಲ್ಗೆ ಹಾಕ್ಕೊಂಡು ನೀರೆಲ್ಲ ಹಾಕಿ ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೀರೆಲ್ಲ ಕಲಸಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಿಕ್ಸ್ ಆಗಿರುತ್ತಲ್ವ, ಅದು ಉಂಡೆನೂ ಕಟ್ಕೊಳ್ಳಲ್ಲ. ಇವಾಗ ನೋಡಿ, ಚೆನ್ನಾಗಿ ಒಂದು 5 ನಿಮಿಷ ಕುದಿಸಿ ಎಲ್ಲನೂ ಹಾಕ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ. ಸಾಂಬಾರೂ ಸುಮಾರು ವೀಡಿಯೋಗಳಿದೆ, ನಾನೇನು ತೋರಿಸಿಲ್ಲ. ಇವಾಗ ನಾನು ಸಾಂಬಾರು ಪುಡಿ ಮಾಡಿದ್ದಕ್ಕೆ ಇದು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಕಲರ್ ಕಲರು ಮೆಣಸಿನ್ಕಾಯಿಗಳು ಹಾಕಿದ್ದೀನಲ್ವ, ಬ್ಯಾಡಿಗೆ, ಗುಂಟೂರು, ಮಣಿಕಟ್ಟು ಕಲರ್ ಬರಲ್ಲ, ಇವೆರಡೂ ಕಲರ್ ಬರುತ್ತೆ. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ. ಸಬ್ಬಕ್ಕಿನೂ ಹಾಕ್ಕೊಳ್ಳಿ, ಶೈನಿಂಗು ಬರುತ್ತೆ, ಫುಲ್ಲು ಸಾಫ್ಟ್ ಬರುತ್ತೆ. ಹಾಕ್ದಿರಾನು ಚೆನ್ನಾಗಿರುತ್ತೆ. ಹಾಕ್ಕೊಂಡು ನೋಡಿ ಒಂದು ಸರ್ತಿ, ನಿಮ್ಗೆ ಇಷ್ಟ ಆಗಿಬಿಡುತ್ತೆ, ಮತ್ತು ಯಾವಾಗೂ ಹಾಕ್ಕೊತೀರ. ನೋಡಿ ಇಡ್ಲಿ ಬಡಿಸ್ಕೊಂಡು ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಸಾಂಬಾರು ಬರ್ತಾಯಿದೆ ನೋಡಿ. ಸಾಂಬಾರು ಇಟ್ಕೊಂಡು ಒಂದೊಂದು ಇಡ್ಲಿಗೆ ಒಂದೊಂದು ಅಷ್ಟಷ್ಟು ಸಾಂಬಾರು ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಸೋರೆಕಾಯಿ, ಬೀನ್ಸು, ನುಗ್ಗೆಕಾಯಿ ಎಲ್ಲ ಹಾಕಿದ್ದೀನಿ. ಇದು ನೋಡಿ ಪುಡಿ, ಇದು ಧನಿಯಾ ಪುಡಿ, ನಲ್ಲ ಖಾರಂ ಅಂತಾರೆ ಆಂಧ್ರದಲ್ಲಿ. ಈ ಧನಿಯಾದಲ್ಲಿ ಮಾಡೋದು ಈ ಚಟ್ನಿ ಪುಡಿ ತೋರಿಸ್ತೀನಿ ರೀ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಬಾಣಂತಿರ್ಗಂತೂ ಇನ್ನೂ ಒಳ್ಳೇದಿದು. ಇಡ್ಲಿ ಮೇಲೆ ಹಾಕ್ಕೊಂಡ್ರೆ ಅಷ್ಟು ರುಚಿ ಇರುತ್ತೆ. ತುಪ್ಪ ಸುರ್ಕೊಂಡು ಹಿಂಗೆ ಬಾಯಲ್ಲಿ ನೀರು ಬರ್ತಾಯಿದೆ ನಾನು ಇವಾಗ ಮಾತಾಡ್ತಾಯಿದ್ರು. ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಇಡ್ಲಿ ಆ ಪುಡೀಲಿ ಅದ್ಕೊಳ್ಳಿ, ಸಾಂಬಾರಲ್ಲಿ ತಿನ್ನಿ, ಸೂಪರ್ ಸೂಪರ್ ಸೂಪರ್, ಒಂದೊಂದು ತುತ್ತಿಗೂ ಸೂಪರ್ ಅಂತೀರ. ಇದು ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿದೆಯೋ ನೋಡಿ, ವಾವ್ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ಒಳ್ಳೆ ಹತ್ತಿ ಥರ ಇರುತ್ತೆ, ಬಾಯಿಗೆ ಇಟ್ಕೊಂಡ್ರೆ ಗ್ಲುಮ್ ಅಂತ ಹೊರ್ಟೋಗ್ಬಿಡುತ್ತೆ. ಸಾಂಬಾರು ಜೊತೆ ಇಡಬೇಕು, ಜಾರ್ಕೊಂಡು ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ ಈ ಟೈಪು. ಎಲ್ಲರೂ ಬೇಗ ಹಾಕಿ ರೆಸಿಪಿ ಅಂತ ಯಾರೋ ಒಬ್ಬರು ನಾಳೆ ನಾನು ಮಾಡಬೇಕು ಇಡ್ಲಿ ಮೇಡಮ್ ಹಾಕಿ ಬೇಗ ಅಂದರು, ಹಾಕಿದ್ದೀನಿ ನೋಡಿ, ಮಾಡ್ಕೊಂಡು ನೋಡಿ. ಇಷ್ಟ ಆಯ್ತಾದರೆ like, share, subscribe and follow ಮಾಡಿ.